ಹಾಗೂ ನಮ್ಮ ಸುತ್ತಮುತ್ತ ಕುಸಿದು ಬಿದ್ದು ಸಾಯುವವರ ಬಗ್ಗೆ ಚರ್ಚೆ ತುಂಬಾನೇ ನಡೀತಾ ಇದೆ. ಹೌದು, ಚರ್ಚೆ ನಡೀಲೇಬೇಕು. ಯಾಕಂದ್ರೆ ನಾವು ನೀವು ನೋಡ್ತಾ ಇದ್ದೀವಿ, ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಅಥವಾ ನಮ್ಮದೇ ಸಂಬಂಧಿಕರಲ್ಲಿ ತುಂಬಾ ಜನರು ಹಠಾತ್ ಸಾವಿಗೆ ಬಲಿಯಾಗ್ತಾ ಇದ್ದಾರೆ. ಸತ್ತವರು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಬದುಕಿರುವವರೇ ಮಾತಾಡಬೇಕು. ಆದರೆ ಎಷ್ಟು ಅಂತ ಮಾತಾಡೋದು? ಯಾಕಂದ್ರೆ ಈ ವಿಡಿಯೋ ಮುಗಿಯೋ ಮೊದಲೇ ಇದಕ್ಕೆ ಅದು ಕಾರಣ, ಇದು ಕಾರಣ, ಅದು ಕಾರಣವಲ್ಲ, ಇದು ಕಾರಣವಲ್ಲ ಅಂತ ಕಮೆಂಟ್ ಬಂದಿರುತ್ತೆ. ಆದರೆ ಎಷ್ಟು ಸಮಯದಿಂದ ಇದೆಲ್ಲ ನಡೀತಾ ಇದೆ, ಇದರ ಮೂಲ ಕಾರಣ ಏನು ಎಂದು ಆಲೋಚನೆ ಮಾಡುವ ಶಕ್ತಿ ನಮಗಿದೆಯಾ ಅಂತ ನಾವು ಆಲೋಚನೆ ಮಾಡಬೇಕಾಗಿದೆ. ಮೂಲ ಕಾರಣ ತಿಳಿದ ನಂತರ ಕೂಡ ಅಥವಾ ಮೂಲ ಕಾರಣಕ್ಕೆ ನಾವು ಹತ್ತಿರ ಹೋದ ನಂತರ ಕೂಡ ಅದಕ್ಕೆ ಪರಿಹಾರ ನಾವು ಹೇಗೆ ಮಾಡಬೇಕು ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ತುಂಬ ವರ್ಷಗಳಿಂದ ನಾವು ಸೇವಿಸುವ ಆಹಾರ ವಿಷವಾಗ್ತಾ ಇದೆ ಅಂತ ಎಲ್ರಿಗೂ ಗೊತ್ತಿದೆ ಅಲ್ವಾ? ಆದರೆ ಸಣ್ಣ ಪುಟ್ಟ ಗೋಬಿ ಅಂಗಡಿಗಳು ಅಥವಾ food ಕಲರ್ಗಳು ಇದರ ಬಗ್ಗೆ ಮಾತಾಡಿ ನಾವು ಆ ವಿಷಯ ಇಲ್ಲಿಗೆ ಮುಗೀತು ಅಂದ್ಕೊಳ್ತೀವಿ, ಅಥವಾ ಸರ್ಕಾರ ಏನು ಮಾಡ್ತಾ ಇಲ್ಲ ಅಂತ ನಾವು ಹೇಳ್ತೀವಿ. ಆದರೆ ಇದೊಂದು ಮಾಫಿಯಾ ಆಗಿದೆ. ಪ್ರತಿಯೊಂದು ಆಹಾರದಲ್ಲೂ ವಿಷದ ಪ್ರಮಾಣ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಅಂತ ನಾವ್ಯಾಕೆ ಆಲೋಚನೆ ಮಾಡ್ತಿಲ್ಲ, ಅಥವಾ ಇದರ ಮಾಹಿತಿ ನಮ್ಗೆ ಯಾಕೆ ತಲುಪ್ತಾ ಇಲ್ಲ? ಸುಮಾರು ಒಂದು 5-6 ತಿಂಗಳ ಹಿಂದೆ ಮಸ್ತ್ ಮಗ ಚಾನೆಲ್ನವರು ಆಹಾರದಲ್ಲಿ ವಿಷವಸ್ತುಗಳ ಪ್ರಮಾಣ ಎಷ್ಟು ಏರಿಕೆಯಾಗಿದೆ, ಮುಂದಿನ ವರ್ಷಗಳಲ್ಲಿ ಇದು ಎಷ್ಟು ಏರಿಕೆ ಆಗ್ತದೆ ಅನ್ನೋದನ್ನು ಒಂದು ಕ್ಯಾಲ್ಕುಲೇಟೆಡ್ ರಿಪೋರ್ಟ್ ಕೊಟ್ಟಿದ್ರು. ಅದನ್ನು ಪುನಃ ನೋಡಿದೆ. ಅದರಲ್ಲಿ ಒಂದು ವಿಷಯ ಅರ್ಥ ಆಯಿತು, ಈ ಆಹಾರ ವಿಷವಸ್ತುಗಳು ಅದಕ್ಕೆ ಬಲಿಯಾಗ್ತಾ ಇರೋದು ಶ್ರೀಮಂತರಲ್ಲ, ಮಧ್ಯಮ ಹಾಗೂ ಬಡವರ್ಗದ ಜನರು. ಯಾಕಂದ್ರೆ ಮಾಸ್ ಪ್ರೊಡ್ಯೂಸ್ ಮಾಡಲಿಕ್ಕೋಸ್ಕರ ರಸಗೊಬ್ಬರ, ಕೀಟನಾಶಕಗಳನ್ನು ಹಾಕಿ ಹಾಕಿ ಕೇವಲ ಆಹಾರ ವಸ್ತುಗಳಲ್ಲ, ಮಣ್ಣು ಕೂಡ ವಿಷ ಆಗ್ತಾ ಇದೆ. ಹಾಗಾದ್ರೆ ಶ್ರೀಮಂತರು, ಹಣ ಇರುವವರು ಇದಕ್ಕೆ ಬಲಿಯಾಗೋದಿಲ್ವಾ? ಅವರು ಬಲಿಯಾಗುವ ಚಾನ್ಸ್ ಕಡಿಮೆ. ಯಾಕಂತ ಹೇಳಿದ್ರೆ ಆರ್ಗ್ಯಾನಿಕ್ food ಹೆಸರಲ್ಲಿ ನಡೆಯುತ್ತಿರುವ ಸಾವಯವ ಬೆಳೆಯ ಬಿಸ್ನೆಸ್ ಅದು ಶ್ರೀಮಂತರ ಕೈಗೆ ಸುಲಭವಾಗಿ ಎಟುಕ್ತಾ ಇದೆ. ಆದ್ರೆ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಅಷ್ಟು ಹಣ ಕೊಟ್ಕೊಂಡು ಆ ಆರ್ಗ್ಯಾನಿಕ್ ಆಹಾರ ವಸ್ತುಗಳನ್ನು ಖರೀದಿ ಮಾಡಲು ಸಾಧ್ಯವಾಗ್ತಾ ಇಲ್ಲ. ಪ್ರತಿಯೊಂದು ವಸ್ತು ಆರ್ಗ್ಯಾನಿಕ್ ಆಗಿದ್ರೆ ಆಗ್ಬೋದಿತ್ತಲ್ವಾ? ಆದ್ರೆ ನಮ್ಮೊಳಗಿದೆ ಸ್ವಾರ್ಥ ಹಾಗೂ ವ್ಯವಸ್ಥೆ ಆ ರೀತಿ ಸೃಷ್ಟಿಯಾಗಿರೋದ್ರಿಂದ ಮಾಸ್ ಪ್ರೊಡ್ಯೂಸ್ ಮಾಡುವುದು ಅಗತ್ಯ ಆಗಿದೆ.
ನನಗೆ ತಿಳಿದಿರೋ ಪ್ರಕಾರ ನಾನು ಚಿಕ್ಕವನಿದ್ದಾಗ ಪ್ರತಿ ಮನೆಯಲ್ಲಿ ಗೊಬ್ಬರ ಮಾಡ್ತಿದ್ರು. ಅಂದರೆ ಮನೆಯಲ್ಲಿ ದನದ ಸಗಣಿ ಅಥವಾ ಬೇರೆ ವಸ್ತು, ಸಾವಯವ ವಸ್ತುಗಳನ್ನು ಉಪಯೋಗಿಸಿ ಗೊಬ್ಬರ ಮಾಡಿ ಅದನ್ನೇ ಬೆಳೆಗೆ ಹಾಕ್ತಿದ್ರು. ಆದರೆ ಈ ವ್ಯವಸ್ಥೆ ಮಾಡಿರುವ ಬದಲಾವಣೆಗಳಿಂದ ದನಕರುಗಳನ್ನು ಸಾಕುವುದು ಕಡಿಮೆ ಆಗುವ ರೀತಿ ಆಯಿತು. ಗೋಬರ್ ಗ್ಯಾಸ್ ಉಪಯೋಗಿಸ್ಲಿಕ್ಕೆ ಪ್ರಮೋಟ್ ಮಾಡಬೇಕಿದ್ದ government LPG ಗ್ಯಾಸ್ಗೆ ಪ್ರಮೋಟ್ ಮಾಡ್ತಾ ಇದೆ. ಅಂದರೆ ಆಟೋಮೆಟಿಕಲಿ ಗೋಬರ್ ಗ್ಯಾಸ್ ಆಗುವಾಗ ತಯಾರಾಗ್ತಿದ್ದ ಗೊಬ್ಬರ ಕೂಡ ಅದು ನಿಂತುಬಿಡ್ತು. ದನಕರುಗಳು ಕಡಿಮೆ ಆದವು, ಸಾವಯವ ಗೊಬ್ಬರ ಕಡಿಮೆ ಆಯಿತು. ಆಟೋಮೆಟಿಕ್ ಆಗಿ ಆರ್ಟಿಫಿಷಿಯಲ್ ಅಂದರೆ ನಾವು ಕೃತಕ ಗೊಬ್ಬರಗಳಿಗೆ, ನಾವು ರಾಸಾಯನಿಕ ಗೊಬ್ಬರಗಳಿಗೆ ಹೋಗಬೇಕಾಗ್ತಿದೆ. ಹಾಗೆ ಇದರಿಂದ ಬರುವ ಕ್ರಿಮಿಕೀಟಗಳಿಗೆ ಕೀಟನಾಶಕಗಳನ್ನು, ಅಂದರೆ ನ್ಯಾಚುರಲ್ ಆಗಿ ಅದಕ್ಕೆ ರೆಮಿಡಿ ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ರು. ಆದರೆ ಈಗ ನಾವು ಕಂಪ್ಲೀಟ್ ಆಗಿ ಕೆಮಿಕಲ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಈ ಕೆಮಿಕಲ್ ಇಷ್ಟು ವರ್ಷಗಳಲ್ಲಿ ಎಷ್ಟು ಜಾಸ್ತಿ ಆಗ್ತಾ ಇದೆ ಅಂದ್ರೆ ಇದು ಮಣ್ಣಿನಲ್ಲಿ ಸೇರಿಕೊಂಡು ಮಣ್ಣನ್ನೇ ವಿಷ ಮಾಡ್ತಾ ಇದೆ. ಇದೆಲ್ಲ ವಿಷ ತಿಂದು ನಾವು ಬದುಕ್ತಿರುವಾಗ ಹಠಾತ್ ಸಾವು ಸಾಮಾನ್ಯ ವಿಷಯ ಆಗಿರುವುದು ದೊಡ್ಡ ವಿಷಯವೇ ಅಲ್ಲ. ಸತ್ತವರು ಸತ್ತೋದ್ರು, ಅವ್ರ ಬಗ್ಗೆ ನಾವು 4 ದಿನ ಅಳ್ತೀವಿ, ಸುಮ್ಮನಾಗ್ತೀವಿ. ಆದ್ರೆ ಬದುಕಿರುವವರು ನಾವು ನೀವು ಬದುಕಬೇಕಾದ್ರೆ ಏನು ಮಾಡಬೇಕು? ಆರೋಗ್ಯಕ ಜೀವನ ನಡೆಸಬೇಕಾದ್ರೆ ಏನು ಮಾಡಬೇಕು? ಹಠಾತ್ ಸಾವಿಗೆ ಬಲಿಯಾದ್ರೆ ಒಮ್ಮೆಲೆ ಸತ್ತು ಬಿಡ್ತೀವಿ. ಆದ್ರೆ ಬದುಕಿದ್ದು ಸತ್ತಂತೆ ನರಳುವ ವ್ಯವಸ್ಥೆ ನಮ್ಗೆ ಬೇಕಾ? ಜೀವನ ನಮ್ಗೆ ಬೇಕಾ? ಆ ಜೀವನ ಸರಿಯಾಗಬೇಕಾದ್ರೆ ವ್ಯವಸ್ಥೆಯಲ್ಲಿ ನಾವು ಏನು ಮಾಡ್ಬೇಕೆನ್ನೋದು ಆಲೋಚನೆ ಮಾಡೋದು ತುಂಬಾ ಮುಖ್ಯ. ಅದು ಮಾಡದೆ ಭಾವನಾತ್ಮಕ ಮೂರ್ಖರಾಗಿ, ಪುನಃ ಹೇಳ್ತೀನಿ, ಭಾವನಾತ್ಮಕ ಮೂರ್ಖರಾಗಿ ಸಣ್ಣ ಪುಟ್ಟ ವಿಷಯಗಳನ್ನೇ ದೊಡ್ಡದು ಮಾಡಿ ಕೂತ್ಕೊಳ್ಳೋದಕ್ಕಿಂತ ನಿಜವಾದ ಸಮಸ್ಯೆಯ ಮೂಲಕ್ಕೆ ನಾವು ಪರಿಹಾರ ಹುಡ್ಕೋಣ, ಇದರ ಬಗ್ಗೆ ಚರ್ಚೆ ಮಾಡೋಣ. ವಿಶೇಷವಾಗಿ ಮಾಧ್ಯಮಗಳು ದಿಕ್ಕು ತಪ್ಪಿಸುವುದನ್ನು ಮಾಡ್ತಾ ಇದ್ದಾವೆ ಅವುಗಳ ಲಾಭಕ್ಕಾಗಿ. ಆದರೆ ಅವುಗಳಿಗೆ ಬಲಿಯಾಗದೆ ನಾವೇ ಪರಿಹಾರದ ದಾರಿ ಹುಡ್ಕೋಣ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ನಾವು ಪರಿಹಾರ ಹುಡುಕ್ಲಿಕ್ಕೆ ಶಕ್ತರಾಗಿದ್ದೇವೆ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಎಷ್ಟೋ ಜನ ಬುದ್ಧಿವಂತರಿದ್ದಾರೆ. ಅವರು ಪರಿಹಾರವನ್ನು ಹುಡುಕಬಹುದು ಹಾಗೂ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡಬಹುದು. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ.